ಯಾಕೆ ಆಕಾಶ ಭಾಳ ಟೆನ್ಷನ್ ಆಗಿದೆಯಲ್ಲ?
ಏನ್ ಮಾಡ್ತೀವಿ ಅಣ್ಣ, ತಿಂಗಳ ಇಪ್ಪತ್ತು ಸಾವಿರ ಬಂದ್ರು ಏಳು ಸಾವಿರ ಕಂತಿಗೆ ಹೋಗ್ತಾವಣ, ಮೂರ್ ಸಾವಿರ ಸಂತಿಗೆ ಹೋಗ್ತಾವ, ಮತ್ತೆ ನಾ ಎರಡ್ ಸಾವಿರ ಮನಿ ಬಾಡಿಗೆ ಹೋಗ್ತಾವಣ. ಏನ್ ಮಾಡು,
ಏ ಆಕಾಶ್, ಹುಡುಗಿ ನೋಡು ಅಲ್ಲಿ. ಆಹಾ,
ಹೋಲ್ ಬಿಡೋಣ, ಯಾರಿಗೆ ಹೇಳ್ಬೇಕು ನಮ್ ಕಷ್ಟ.
ಇರ್ಲಿ ಇರ್ಲಿ ಇರ್ಲಿ, ಆತ. ಯಾಕೋ ಆಕಾಶ, ಹಾ ಕೆಲ್ಸಕ್ಕೆ ಹೋಗಿಲ್ಲ? ಎಲ್ಲರೂ ಹೋಗ್ಯಾರ ಇಟ್ಟೊತ್ತಿಗೆ, ನೀ ಯಾಕೆ ಹೋಗಿಲ್ಲಿನ?
ಅಣ್ಣ, ಗುಂಪೊಳಗ ನಾಯಿಗಳು ಹೋದ್ರ ಇದು ಹುಲಿ ಸಿಂಗಲ್ ಹೋಗ್ತದ ಅಣ್ಣ.
ಮಗನೇ, क्यों रे, काम नहीं गया अभी तक? सब लोग काम पे गए, तू क्या कर रहा है इधर बैठ के?
झुंड में तो सुअर जाते, शेर अकेला जाता है।
सुअर जाता है, शेर जाता है, साले काम पे जा बोला तो काम पे जा। ए ಕಿಸಿದಂಗಿನ ರೊಕ್ಕ ಯಾರು ತೊಂದಿಲ್ಲ ಇದು? ಹಾ,
ಏ ಅಣ್ಣ ಗೊತ್ತಾಗದಲ್ಲಿ ನಾ ನಾ ತೊಂದೆ ಅಂತ ನಾ ಹೇಳ್ತೀನಿ, ನೀ ತೊಂದೆ ಅಂತ ನೀ ಹೇಳು. ಹಾ ಆಯ್ತು.
ಹ್ಞೂ ಆಯ್ತು,
ಯಾರು ತೊಂದಿಲ್ಲ ರೊಕ್ಕ?
ನಾ ತೊಂದಿನ ಅಣ್ಣ.
ಮನ್ಯಾಗಿನ ರೊಕ್ಕ ಕಳು ಮಾಡ್ತಿ ಈಗ.
ನಡಿ ನಡಿ ನಡಿ, ಬಾರ ದೊಡ್ಡವಲ್ಲಿ ನಡಿ, ನನಗೆ ಏನ ಇಸ್ಕೊಡ್ತೀನಿ ನಡಿ.
ಅಣ್ಣ, ಯಾಕೆ ಟೆನ್ಷನ್ ತೊಂದಿವಿ ಅಣ್ಣ? ಈ ಜನ್ಮ ಬಡ್ರು ಇದ್ರ ಮುಂದಿನ ಜನ್ಮದ ಶ್ರೀಮಂತರ ಆಗೇ ಆಗ್ತೀವಿ.
ನಾ ಇದೇ ಜನ್ಮದಾಗ ಶ್ರೀಮಂತಿದ್ದೆ, ನಿಮ್ಮಂತ ದೋಸ್ತ್ಗಳು ಸಿಕ್ಕಾರಲ್ಲ, ಸಾಕ್ ಸಾಕಾಗ್ಯದ ನಿಮ್ ಸಂಬಂಧ. ನಿಮ್ ಸಂಬಂಧ ಹಿಂಗ ಆಗಿದ್ನ, ಇಲ್ಲಿಕಂದ್ರೆ ಇಟ್ಟೊತ್ತಿಗೆ ಆ ಮರ್ಸಡೀಸ್ ಬೆಂಜ್ ತೊಗೊಂಡ್ ತಿರುಗಾಡ್ತಿದ್ದೆ. ಆಕಾಶ, ಇವತ್ತು ಹುಡುಗಿಯವ್ರು ಬಂದಿರ ನನ್ನ ನೋಡ್ಲಾಕ.
ಹೌದಾ ಅಣ್ಣ? ಮತ್ತೆ ಏನಾಯ್ತಣ್ಣ?
ಹನ್ನೆರಡರ ಮಗ್ಗಿ ಹೋದಂದ್ರು ನನಗವರು.
ಅಣ್ಣ, ನೀನು ಐದರ ತಕನ ಬರ್ತಾವಣ್ಣ ಮಗ್ಗಿ.
ಅದಕ್ಕೆ ನನಗೆ ಹುಡುಗಿನೂ ಇಷ್ಟ ಇಲ್ಲ, ನೀವು ಹೋಗ್ಬೇಡ್ರಿ ಅಂತ ಅಂದ್ಬಿಟ್ಟೆ ಅವ್ರಿಗೆ.
ಅಣ್ಣ ಅದು ಎಲ್ಲ ಹೋಗ್ಲಿ ಬಿಡು, ನಿನ್ನ ವೀಕ್ನೆಸ್ ಪಾಯಿಂಟ್ ಏನಿತ್ತು ಅಣ್ಣ?
ಭಾಳ ಜಲ್ದಿ ಸಿಟ್ಟು ಬರ್ತದೋ ಯಾಕೆ ಇನ್ನೊಂದು ಒಯ್ದು.
ಅದು ಹೆಂಗಣ್ಣ?
ಏ ವಿನಾಯಕರ ಹೇಳಿನಿಲ್ಲ, ಮತ್ ಕೇಳ್ತಿ ಏನ್ ಸಂತನ? ಆಕಾಶ ಟೆನ್ಷನ್ ಯಾಕೆ ಗೊತ್ತಿಲ್ಲ ಯಾಕ?
ಏನ್ ಮಾಡ್ತಿ ಬಾ ಅಣ್ಣ, ಒಂದ್ ಹೋದ್ರ ಒಂದ್ ಬರ್ಲಾಕತ್ತಾವ.
ಅವ್ ಹಂಗೆ ಇರ್ತಾವ ಹುಡುಗರಂದ್ರ, ಒಂದ್ ಹೋಗ್ತಿರ್ತಾವ ಒಂದ್ ಬರ್ತಿರ್ತಾವ, ಅದ್ರ ಸಂಬಂಧ ಯಾಕೆ ಟೆನ್ಷನ್ ತೊಂದಿನಿ?
ಆ ಮೊತ್ತಿಗೆ ಹುಡುಗಿಯರು ಬೀಳ್ತಾರ ಅಣ್ಣ. ನಾ ಕಂತಿನ ಬಗ್ಗೆ ನಾ ಮಾತಾಡತ್ತೀನಣ್ಣ.
ಮತ್ ಕಂತಂದ್ರ ತೊಂದಿರ್ತಿರಲ್ಲ, ರೊಕ್ಕ ತೊಂದಿರ್ತೀರಿ, ತಗೊಳ್ಳುವಾಗ ನಕ್ಕೋತ್ ತೋತಿರಿ, ಈಗ ಕಟ್ಟುವಾಗ ಹಿಂಗ್ ಮಾಡ್ತೀರಿ ನೀವು? ಭಾರಿ ಐತಪ್ಪ ನಿಮ್ದು ಆಟ. ನಾನ್ ತಗೊಳ್ಳುವಾಗ ನಗೋದೇ ನಗೋದು, ಕಂತ್ ಕಡುವಾಗ ಹಿಂಗ ಅಳ್ಕೋತ್ ಕುಂದ್ರೋದು.
ಹುಚ್ಚ ನೀವು ಹುಚ್ಚಿದೆ ಅಲ್ಲ, ನೀ ಇದೆಲ್ಲ ಹುಚ್ಚ, ನೀ ಇದೆಲ್ಲ
ನೀವು ಹುಚ್ಚದೇ ಅಲ್ಲೇ, ನೀ ಅದಿ ಹುಚ್ಚದಿ, ನೀ ಅದಿ ಹುಚ್ಚದಿ
ಏ ಏ ಏ ಯಾಕೆ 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 ಜಗಳ
ಹುಚ್ಚ,
ಅಣ್ಣ. ಯಾರು ಹುಚ್ಚದಾರ ನೋಡೋಣ ಈಗ.
ಮಾಡತ್ತೀರಿ? ಏಯ್
ಅವ ಹುಚ್ಚ ನೋಣ.
ಅವ ಹುಚ್ಚದ ಅಣ್ಣ.
ಏ ಇರ್ಲಿ, ಏ ನಾ ಎಲ್ಲಾಗ ನಿಮ್ಗೆ ಇಬ್ರಿಗೆ ಸಾಲ್ವ್ ಮಾಡ್ತೀನಿ, ನಿಮ್ದು ಏನ್ ಪ್ರಾಬ್ಲಮ್ ಐತಲ್ಲ ಇಬ್ರಿಗೆ ಸಾಲ್ವ್ ಮಾಡ್ತೀನಿ. ಯಾರು ಹುಚ್ಚದಾರ ಅಂತ ನಾನು ಹೇಳ್ತೀನಿ. ಈಗ ನೀ ನಮ್ಮ ಮನೆ ನೋಡಿಲ್ಲ, ನಮ್ಮ ಮನ್ಯಾಗ ಹೋಗಿ ಕೇಳು, ನಾ ಅದಿನೇನಿಲ್ಲತ್ತೆ, ಹೋಗು.
ಹಾ ಆಯ್ತಣ್ಣ, ಒಂದೇ ನಿಮಿಷ ನೋಡ್ಕೊಂಬತ್ತೀನಿ ಅದೇನಿಲ್ಲ ಹೇಳು.
ಆಯ್ತು ಆಯ್ತು ಆಯ್ತು. ಯಾಕೋ ನೀ ಯಾಕೆ ನಗ್ಲಾತಿ?
ಫೋನ್ ಹತ್ರ ಕೇಳಿ ಕೇಳಿ ಸುಮ್ಮನೆ ಅಲ್ಲಿ ಹೋಗ್ಯಾನ.
ಯಪ್ಪೋ, ಎಂತ
ಅಣ್ಣ, ನನಗ ಹೆಣ್ಣು ನೋಡಕ್ ಬಂದಿದ್ರಣ್ಣ.
ಹೌದು, ಯಾವಾಗ?
ಇವತ್ತೇ ಅಣ್ಣ.
ಏನಂದ್ರು ಮತ್ತವ್ರು?
ಅಣ್ಣ, ನಾನು ನೋಡಿ ಹುಡುಗಿ ನರನ ಕಟ್ ಮಾಡ್ಕೊಂಡ್ಬಿಟ್ಟ ಅಣ್ಣ.
ಅಷ್ಟಿಷ್ಟ ಆಗಿ ನೀ ಆಕಿಗೆ
ಸಾಯದೆ ಇಷ್ಟಪಡ್ತೀನಿ ಅಂದಾಳ, ನನ್ನ ಜೊತೆ ಮದುವೆ ಆಗಲ್ಲ ಅಂತ ಹೇಳ ಅಣ್ಣ ಆಕಿ.
ಬರೋಬರ್ ಹೇಳ ಅಲೆ ಆಕಿ, ನಿನ್ ಜೊತೆ ಮದ್ವೆ ಆಗೋಕ್ಕಿಂತ ಸಾಯೋದ ಮೇಲ್ ಅಂತ ಹೇಳ, ಬರೋಬರ್ ಐತದು. ಹೋಗಲ್ಲ ಎದ್ದು ನಡಿಯಲ್ಲಿದ ಹೇ ಇಂಥವ್ ಬರ್ತಾವ ಅಲ್ಲಿ ಮುಂಜಾನೆ ನಮ್ಮಲ್ಲಿ ಗಿರಾಕಿ. ಸಾಲಿ ಫೀಸ್ ಯಾರ್ಯಾರು ತುಂಬಿರಪ್ಪ?
ನಾ ಹೋದಾರಿ ತುಂಬಿನ್ರಿ ಸರ.
ಇಲ್ಲ ನಾ ತುಂಬಿಲ್ರಿ ಸರ.
ನಾ ಇಬ್ರಿಗೆ ಕ್ವಶನ್ ಕೇಳ್ತೀನಿ ನಿನ್ನೆ ಓದಿಸಿದ್ರ ಬಗ್ಗೆ, ಇಬ್ರು ಆನ್ಸರ್ ಸರಿ ಹೇಳ್ಬೇಕಾ?
ಆಯ್ತ್ರಿ ಸರ.
ಐತ್ರಿ ಸರ.
ಎರಡು ಎರಡು ಎಷ್ಟು?
ಎರಡು ಎರಡು ನಾಲ್ಕು ರೀ ಸರ.
ಶಬಾಷ್ ಶಾಣ್ಯ. ಇಪ್ಪತ್ತೆಂಟು ಇಪ್ಪತ್ತೆಂಟು ಎಷ್ಟಪ್ಪ? ಹ? ಹ? ಮಗನೇ ಹಿಂಗೆ ಬೀಳ್ತಾವ ಮಗನೇ ಏಟ. ಆ ರಾಮನ್ ಹೆಂಡತಿ ಯಾರಪ್ಪ?
ಸೀತೆ ರೀ ಸರ.
ಗುಡ್ಡ. ರಾಮನ್ ಮುತ್ತನ್ ಹೆಂಡತಿ ಹೆಸರೇನಿತ್ತಪ್ಪ ಆಕಾಶ? ಎಟ್ ಎಟ್ಟ ಹೊಡಿಲಿ, ಎಟ್ಟ ಹೊಡಿಲಿ. ಹಾ ಹೇಳಲ್ಲ, ಅಲ್ಲಿ ತಕ ಬೀಳ್ತಾವ ಮಗನೇ ನಿನಗೆ ಏಟ. ಬೆಕ್ಕಿನ ಸ್ಪೆಲ್ಲಿಂಗ್ ಹೇಳಪ್ಪ.
ಸಿ ಎ ಟಿ ಕ್ಯಾಟ್ ರೀ.
ಗುಡ್ಡ ಗುಡ್ಡ ಮೀರ. ಆಕಾಶ, ಎಲಿಫೆಂಟ್ ಸ್ಪೆಲ್ಲಿಂಗ್ ಹೇಳಪ್ಪ.
ಹಾ.
ಯಾಕೆ ಗೊತ್ತಿಲ್ಲ? ಏನ್ ಮಾಡತ್ತೀನಿ?